ಒಂದು ವ್ಯವಸ್ಥೆಯಲ್ಲಿ ಅಹಂಕಾರ ಅಂತ ಅನ್ನೋದನ್ನು ನಾವು ಪಟ್ಟು ಬೇಕಾದಷ್ಟು ಕೆಲಸ ಮಾಡಿ ನಾಲ್ಕು ಜನಕ್ಕೆ ಗೊತ್ ಗೊತ್ತುಪಡಿಸುವುದರಲ್ಲಿ ತಪ್ಪೇನಿದೆ ಅನ್ನೋದು ಒಂದು ಪ್ರಶ್ನೆ. ಎಲ್ಲ ನಾನು ಮಾಡ್ತೇನೆ, ನನ್ನಿಂದ ಆಗುತ್ತೆ, ನಾನು ಈ ಮನೆ ನೋಡಿಕೊಂಡೆ, ನಾನು ಈ ಕಂಪನಿ ನೋಡ್ಕೋತಾ ಇದ್ದೇನೆ, ನನ್ನಿಂದಾಗಿ ಈ ಸರ್ಕಾರ ನಡೀತಾ ಇದೆ, ನಾನು ಬೆಂಬಲ ಕೊಟ್ಟದ್ರಿಂದ ಉಳಿತಾ ಇದೆ, ಈ ಎಲ್ಲ ನಾನು ನನ್ನ ನಾನು ನನ್ನ ನಾನು ನನ್ನ ಏನಿದೆ, ಒಂದು ಹಂತದಲ್ಲಿ ನಾನೆಲ್ಲ ಪ್ರಯತ್ನ ಪಟ್ಟಿದ್ರೂ ಯಾವುದೋ ಒಂದು ಜವಾಬ್ದಾರಿಯನ್ನು ಹೊತ್ತು ನನ್ನ ಮಿತ್ರನೊಬ್ಬನಿಗೆ ನಾನು ಖಂಡಿತ ಅವನನ್ನು ಉಳಿಸ್ತೇನೆ ಅಂತ ಹೇಳಿದ್ದೆ. ಅವನ ಕಂಪನಿಯನ್ನು ಅಥವಾ ಜೀವವನ್ನು, ಅವನ ಕುಟುಂಬವನ್ನು, ಅವನ ಸಂಸಾರವನ್ನು ಏನನ್ನು ಉಳಿಸ್ತೇನೆ ಅಂತ ನಾನು ಹೇಳಿದ್ದೆ. ಅದು ನನ್ನ ಕೈಯಲ್ಲಿ ಆಗಲಿಲ್ಲ. ಅಂಥ ಸಂದರ್ಭದಲ್ಲಿ ನನ್ನ ಹೊರತು ಅವನಿಗೆ ದಿಕ್ಕ್ಯಾರೂ ಇಲ್ಲ. ಈಗ ಅವನಿಗೆ ಈ ಥರದ ಒಂದು ದುರವಸ್ಥೆಗೆ ಕಾರಣ ನಾನು ಅಂತ ಇವನು ಡಿಪ್ರೆಷನಿಗೆ ಹೋಗ್ತಾನೆ. ಅದೇ ಆ ಕೆಲಸ ಮಾಡುವಾಗ ನಾನು ಅವನಿಗೆ ಮಿತ್ರನಾಗಿ ಮಾಡಬೇಕಾದ ಎಲ್ಲ ಕೆಲಸ ಮಾಡ್ತಾ ಇದ್ದೇನೆ, ಕೊನೆಯವರೆಗೂ ಆ ಪ್ರಯತ್ನದಲ್ಲಿ ಇದ್ದೇನೆ. ಆದರೆ ಇದನ್ನು ಮಾಡಿಸುವ ಅವನು ಒಬ್ಬ ಬೇರೆ ಇದ್ದಾನೆ, ಇದನ್ನು ಮಾಡಿಸುವ ಪ್ರಕೃತಿ ಪುರುಷರ ಯೋಚನೆಗಳೇ ಬೇರೆ ಇದೆ ಅನ್ನೋದು ಯಾರು ಎಚ್ಚೆತ್ತುಕೊಂಡು ಆ ಕೆಲಸದಲ್ಲಿ ತೊಡಗುವಾಗಲೇ ಈ ಜಾಗೃತಿ ಇರುತ್ತೋ ಅವನು ಇಂತಹ ಡಿಸಾಸ್ಟರ್ಗಳನ್ನು ಬಹಳ ಬೇಗ ಮೀರಿ ಬರ್ತಾನೆ.